ಕಾಫಿ ಬಗ್ಗೆ ಇರುವಂಥ ಈಗಿನ ಜನ್ರೇಷನಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿದೆ, ಏನೆಲ್ಲ ಸಮಸ್ಯೆಗಳಿದೆ, ಆ ಕಾಫಿಯನ್ನು ಹೇಗೆ ಅವರು ಇಂಟರ್ನ್ಯಾಷನಲ್ ಮಾರ್ಕೆಟಿಗೆ ತರಬೇಕು, ಎಷ್ಟೊಂದು ಡಿಮ್ಯಾಂಡ್ಸ್ ಇದೆ ಅನ್ನೋದ್ರ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ Chandrasutha ಯೂಟ್ಯೂಬ್ ಚಾನಲ್ಗೆ ಮತ್ತು ಅದರ ವೀಕ್ಷಕರಿಗೆ ಕಾಫಿ ಬೋರ್ಡ್ ಅಧ್ಯಕ್ಷನಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಅದರಲ್ಲಿ ನೋಡ್ಬೋದು. ಹಾಗಿದ್ದಾಗ ಇವತ್ತು ಭಾರತದ ಕಾಫಿ ವಿಶ್ವಮಟ್ಟದಲ್ಲಿ ಪ್ರಸಿದ್ಧಿ ಆಗಬೇಕು ಅಂದರೆ ಗುಣಮಟ್ಟದಲ್ಲಿ ನಾವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ಬಾರ್ಕೋಡ್ ಸಂಸ್ಥೆ ಜೊತೆಗೆ ಒಂದು ಸ್ಟಾರ್ಟಪ್ ಜೊತೆ ಮಾಡಿಕೊಂಡು ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಯಾವುದೇ ಕಾಫಿ ಯುರೋಪ್ ದೇಶಕ್ಕೆ ಹೋದರೆ ಅವ್ರದ್ದು ಲೇಬಲಲ್ಲಿ ಇರುತ್ತೆ, ಲೇಬಲ್ ಅವ್ರ ಬ್ಯಾಗಲ್ಲಿ ಲೇಬಲ್ ಇರುತ್ತೆ. ಆ ಲೇಬಲ್ನ ಅಥವಾ ರೋಸ್ಟರ್ ಸ್ಕ್ಯಾನ್ ಮಾಡಿದರೆ ಅವರು ಈ ತೋಟದಲ್ಲಿ ಏನಾದ್ರು ಸಂಶಯ ಇದ್ದರೆ ಅವ್ರು ಅದನ್ನು ಗೊತ್ತಾಗುತ್ತೆ ಎಲ್ಲಿಂದ ಪರ್ಚೇಸ್ ಮಾಡಿದ್ದು ಅಂತ.
ಕನ್ಸ್ಯೂಮರ್ ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ನೀವೇನು ಬಾಳೆಹೊನ್ನೂರು ಕಾಫಿ ಬೋರ್ಡ್ ಏನು ನೋಡಿದ್ರಿ, ಸೊ ಇದು ಏಷ್ಯಾ ಖಂಡದಲ್ಲೇ ಮೊದಲ ಬಾರಿಗೆ ಪ್ರಾರಂಭವಾದ ಸಂಶೋಧನಾ ಕೇಂದ್ರ ಬಾಳೆಹೊನ್ನೂರಲ್ಲಿ ಕಾಫಿ ಬೋರ್ಡ್. ಸೊ ಅಲ್ಲಿ ತುಂಬ ರಿಸರ್ಚ್ ಎಲ್ಲ ಸೆಂಡ್ ಮಾಡ್ತಾರೆ. ನಮ್ಮ ಭಾರತದಲ್ಲೇ ಈ ಒಂದು ಕಾಫಿ ಈ ಬೆಳೆಯುವಂಥ ರಾಜ್ಯಗಳೇನಿದೆ, ಸೊ ಆ ರಾಜ್ಯಗಳನ್ನೆಲ್ಲ ಸೇರಿಸ್ಬಿಟ್ಟು ಕೆಲವೊಂದು ರಾಜ್ಯಗಳನ್ನ ಮಾಡಿ ಅದಕ್ಕೊಂದು ಮುಖ್ಯಸ್ಥನ ಅಂತ ಮಾಡ್ತಾರೆ. ಮುಖ್ಯಸ್ಥರಂದರೆ ಅಲ್ಲಿ ಕಾಫಿಯ ಬೆ ಬೆಳೆಗೆ ಬರುವಂಥ ಸಮಸ್ಯೆಗಳೇನೇನಿದ್ದಾವೆ ಅದನ್ನ ಪರಿಹಾರ ಮಾಡೋಕ್ಕೆ ಅಥವಾ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ, ಕೆಲವು ಡಿಸ್ಕಷನ್ ಮಾಡೋಕ್ಕೆ ಒಬ್ಬ ಚೀಫ್ ಅಂತ ಮಾಡ್ತಾರೆ. ಆ ಚೀಫ್ ಅಂತ ಮಾಡಿದಾಗ ಇವತ್ತು ಆ ಚೀಫನ್ನು ಹುಡ್ಕೊಂಡು ಬಂದಿದ್ದೀವಿ, ಅವ್ರು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಕಾಫಿ ಬಗ್ಗೆ ಇರುವಂಥ ಈಗಿನ ಜನ್ರೇಷನಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿದೆ, ಏನೆಲ್ಲ ಸಮಸ್ಯೆಗಳಿದೆ, ಆ ಕಾಫಿಯನ್ನು ಹೇಗೆ ಅವರು ಇಂಟರ್ನ್ಯಾಷನಲ್ ಮಾರ್ಕೆಟಿಗೆ ತರಬೇಕು, ಎಷ್ಟೊಂದು ಡಿಮ್ಯಾಂಡ್ಸ್ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಒಬ್ಬರು ಮುಖ್ಯ ಅತಿಥಿಗಳಿದ್ದಾರೆ. ಸೊ ಅವ್ರು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ.
ಸಾಮಾನ್ಯವಾಗಿ
ಸಾಮಾನ್ಯವಾಗಿ ಮಲೆನಾಡಲ್ಲಿ ಈ ಕಾಫಿಯನ್ನು ಬೆಳೆದಾಗ ಹಲವು ಸಮಸ್ಯೆಗಳನ್ನು ಅವ್ರು ಎದುರಿಸಬೇಕಾಗತ್ತೆ. ಇವತ್ತು ಅವ್ರನ್ನ ಪರಿಚಯ ಮಾಡಿಕೊಟ್ಟು ಅವರೊಂದು ಇನ್ ಡೀಟೇಲನ್ನು ನಾನು ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ. ಸರ್ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ Chandrasutha ಯೂಟ್ಯೂಬ್ ಚಾನಲ್ಗೆ ಮತ್ತು ಅದರ ವೀಕ್ಷಕರಿಗೆ ಕಾಫಿ ಬೋರ್ಡ್ ಅಧ್ಯಕ್ಷನಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ದಿನೇಶ್ ಎಂ ಜೆ ಅಂತ, ಹುಟ್ಟೂರು ಮೇಕನಗದ್ದೆ, ಪ್ರಸ್ತುತ ದೇವರುಂದ ಗ್ರಾಮದಲ್ಲಿ ವಾಸವಾಗಿದ್ದೇನೆ. ಸುಮಾರು ಒಂದೂವರೆ ವರ್ಷದ ಹಿಂದೆ ಕಾಫಿ ಮಂಡಳಿಯ ಅಧ್ಯಕ್ಷನಾಗಿ ಕಾರ್ಯವನ್ನು ವಹಿಸ್ಕೊಂಡಿದ್ದೀನಿ. ವಹಿಸ್ಕೊಂಡ ಮೇಲೆ ಅನೇಕ ವಿಶೇಷವಾದ ಮತ್ತು ವಿನೂತನವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಬಾಳೆಹೊನ್ನೂರಿನ ನಮ್ಮ ಕೇಂದ್ರೀಯ ಸಂಶೋಧನಾ ಕೇಂದ್ರದ ನೂರು ವರ್ಷದ ಒಂದು ಕಾರ್ಯಕ್ರಮವನ್ನು ನಾವು ಒಂದು ವಿಭಿನ್ನ ರೀತಿಯಲ್ಲಿ, ವಿಶಿಷ್ಟ ರೀತಿಯಲ್ಲಿ ಆಚರಿಸುವಲ್ಲಿ ಈಗ ಸನ್ನದ್ಧರಾಗಿದ್ದೇವೆ. ಬಹುಶಃ ನವೆಂಬರ್ ತಿಂಗಳ ಮೊದಲ ವಾರದಲ್ಲಿ ಆ ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮಕ್ಕೆ ಒಂದು ಧ್ಯೇಯ ವಾಕ್ಯವನ್ನು ಇಟ್ಕೊಂಡಿದ್ದೀವಿ. ಮೊದಲಿಗೆ seven beans to seven lakh tons ಅಂತ. ಅಂದರೆ ಭಾರತದ ಕಾಫಿಯ ಇತಿಹಾಸ ಪ್ರಾರಂಭ ಆಗಿದ್ದು ಏಳು ಕಾಫಿ ಬೀಜಗಳಿಂದ ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತದಲ್ಲಿ. ಸೊ ನಾವು ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ನೂರು ವಸಂತಗಳನ್ನು ಸಂದ ಕಳೆಯುವ ಸಂದರ್ಭದಲ್ಲಿ ನಮ್ಮ ಕಾಫಿ ಬೆಳೆಗಾರರ ಕೊಡುಗೆ ಏನು ಅಂದರೆ ಏಳು ಲಕ್ಷ ಟನ್ ಕಾಫಿಯನ್ನು ಉತ್ಪಾದನೆ ಮಾಡುವುದು. ಅದಕ್ಕೆ ಪೂರ್ವ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಳ್ತಾ ಇದ್ದೀವಿ. ಈಗಾಗಲೇ ಮೂರುವರೆ ಲಕ್ಷ ಟನ್ ಕಾಫಿಯನ್ನು ನಾವು ಉತ್ಪಾದನೆಯನ್ನು ಮಾಡ್ತಿದ್ದೇವೆ. ಸೊ ಎರಡು ಸಾವಿರದ ನಲವತ್ತೇಳು ಅಂದರೆ ಸುಮಾರು ಇನ್ನೂ ಇಪ್ಪತ್ತ ಎರಡು ವರ್ಷ ಇದೆ. ಆ ಇಪ್ಪತ್ತೆರಡು ವರ್ಷದಲ್ಲಿ ಏಳು ಲಕ್ಷ ಟನ್ನನ್ನು ನಾವು ಉತ್ಪಾದನೆ ಮಾಡಿದರೆ ನಮ್ಮ ದೇಶದ ರಫ್ತು ವಹಿವಾಟು ಏನಾಗುತ್ತೆ ಅಂದರೆ ಸುಮಾರು ಐವತ್ತು ಸಾವಿರದಿಂದ ಅರುವತ್ತು ಸಾವಿರ ಟನ್ ವಾರ್ಷಿಕ ವರಮಾನ ದೇಶಕ್ಕೆ ವಿದೇಶಿ ವಿನಿಮಯಕ್ಕೆ ಬರುತ್ತೆ. ಬಹುಶಃ ದೇಶದ ಅಭಿವೃದ್ಧಿಗೆ ನಮ್ಮ ಕೊಡುಗೆ, ಕಾಫಿ ಬೆಳೆಗಾರರ ಕೊಡುಗೆ ಇರುತ್ತೆ. ಈ ದಿಕ್ಕಿನಲ್ಲಿ ಸಾಕಷ್ಟು ಕೆಲಸಗಳನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ನಮಗೆ ಅನಿಸುತ್ತೆ ಏಳು ಲಕ್ಷ ಟನ್ ಬೆಳೆಯೋದಕ್ಕೆ ಸಾಧ್ಯನಾ ಅಂತ. ಹೌದು, ಹೇಗೆ ಸಾಧ್ಯ ಅಂದರೆ ನಾವು ಒಂದಷ್ಟು ಟೆಕ್ನಾಲಜಿ ಟ್ರಾನ್ಸ್ಫರ್ಗಳನ್ನು ಈ ಈಗಿನ ಯುವ ಬೆಳೆಗಾರರಿಗೆ ನಾವು ಕೊಡೋದ್ರಲ್ಲಿ ಸಿದ್ಧರಾಗಿದ್ದೇವೆ ಮತ್ತು ಅದನ್ನು ಕೊಡೋದಕ್ಕೆ ಪೂರಕವಾದ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ದೇವೆ. ಉದಾಹರಣೆಗೆ ಕ್ಲೋನಲ್ ಗಿಡಗಳು ಅಂತ ಬಂದಿದೆ ಕಾಫಿಯಲ್ಲಿ, ಕ್ಲೋನಲ್ ಗಿಡಗಳು. ಆ ಕ್ಲೋನಲ್ ಗಿಡಗಳಿಂದ ಏನಾಗುತ್ತೆ ಅಂದರೆ ನಾವೆಲ್ಲ ವಿಯೆಟ್ನಾಂನ ಕಾಫಿಯ ಬಗ್ಗೆ ಬೆಳಿತೀವಿ. ಸುಮಾರು ಆರು ಟನ್ ಕಾಫಿಯನ್ನು ಬೆಳೀತಾರೆ, ಏಳು ಟನ್ ಹೆಕ್ಟೇರ್ಗೆ ಕಾಫಿಯನ್ನು ಬೆಳೀತಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಭಾರತದಲ್ಲಿ ಅದು ಆಗ್ತಾ ಇಲ್ಲ. ಯಾಕೆಂದರೆ ವಿಯೆಟ್ನಾಮಿಗೆ ಕಾಫಿಯನ್ನು ಅನ್ನ ವಿದ್ಯೆಯನ್ನು ಕಲಿಸ್ಕೊಟ್ಟಿದ್ದು ನಮ್ಮ Central Coffee Research Station. So ಈ ಸಂದರ್ಭದಲ್ಲಿ ಅವ್ರು ಮಾಡಿದ್ಮೇಲೆ ನಮ್ಗೆ ಯಾಕೆ ಮಾಡೋಕ್ಕಾಗಲ್ಲ? ಅವರು ಒಂದು ಕ್ಲೋನಲ್ ಟೆಕ್ನಾಲಜಿಗಳನ್ನು ಗೌರ್ಮೆಂಟ್ ಆ್ಯಂಡ್ ಪ್ರೈವೇಟ್ ಪಾರ್ಟಿಸಿಪೇಷನ್ನಲ್ಲಿ ಮಾಡಿ ಸಕ್ಸಸ್ ಆಗಿದ್ದಾರೆ. ಹಾಗಾಗಿ ಈಗ ವಿಶ್ವದ ನಂಬರ್ ಒನ್ ರೋಬಸ್ಟಾ ಕಾಫಿಯನ್ನು ಅವ್ರು ಬೆಳೀತಾ ಇದ್ದಾರೆ. ಸೊ ಹಾಗಿದ್ದಾಗ ಭಾರತದಲ್ಲಿ ಯಾಕೆ ಆಗಬಾರ್ದು ಅಂತ ಈಗ ಕ್ಲೋನಲ್ ಗಿಡಗಳನ್ನು ಟ್ರೈನಿಂಗ್ಗಳನ್ನು ಮಾಡಿ ಎಫ್ ಎಗಳ ಮುಖಾಂತರ ಮತ್ತು ನಮ್ಮ ವಿವಿಧ ಸಂಶೋಧನೆಗಳ ಕೇಂದ್ರಗಳಿಂದ ನಾವು ಗಿಡಗಳನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ಈ ಗಿಡಗಳನ್ನು ಕೊಡ್ತಾ ಇದ್ದೇವೆ. ಹಾಗೆ ಟಿಶ್ಯೂ ಕಲ್ಚರ್ ಗಿಡವನ್ನು ನಾವು ಜೈನ್ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಮುಂದಿನ ವರ್ಷ ಟಿಶ್ಯೂ ಕಲ್ಚರ್ ಗಿಡಗಳನ್ನು ನಾವು ರಿಲೀಸ್ ಮಾಡುವ ಸಾಧ್ಯತೆಗಳಿದೆ. ಸೊ ಟಿಶ್ಯೂ ಕಲ್ಚರ್ ಅಂದರೆ ಅದು ಮದರ್ ಏನಿರುತ್ತೆ ನೇಚರು, ತಾಯಿ ಲಕ್ಷಣ ಅದರಲ್ಲಿ ಇರುತ್ತೆ. ಆ ಲಕ್ಷಣ ಯಾವುದೇ ಗಿಡದಲ್ಲಿದ್ದರೆ ಅದರಲ್ಲಿ ಇಳುವರಿ ಮತ್ತು ಗುಣಮಟ್ಟ ಎರಡನ್ನು ನಾವು ಅದರಲ್ಲಿ ನೋಡ್ಬೋದು. ಹಾಗಿದ್ದಾಗ ಇವತ್ತು ಭಾರತದ ಕಾಫಿ ವಿಶ್ವಮಟ್ಟದಲ್ಲಿ ಪ್ರಸಿದ್ಧಿ ಆಗಬೇಕು ಅಂದರೆ ಗುಣಮಟ್ಟದಲ್ಲಿ ನಾವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ಬಹುಶಃ ಭಾರತದ ಕಾಫಿಗೆ ತನ್ನದೇ ಆದ ವಿಶಿಷ್ಟ ಇದೆ. ಯಾಕೆಂದರೆ ನೆರಳಿನ ಆಶ್ರಯದಲ್ಲಿ ನಾವು ಕಾಫಿಯನ್ನು ಬೆಳೀತಾ ಇರೋದು. ನಮಗೆ ಈಗಾಗಲೇ ರೋಬಸ್ಟಾದಲ್ಲಿ ಸುಮಾರು ನಾವು ಉತ್ತಮ ಬೆಲೆಗೆ ಅಂದರೆ ಪ್ರಪಂಚದ ಎಲ್ಲ ಕಾಫಿಯ ಎಲ್ಲ ಬೇರೆ ಯಾವುದೇ ದೇಶದ ಕಾಫಿ ಬೆಲೆಗಿಂತ ನಮ್ಮ ಭಾರತೀಯ ಕಾಫಿಗೆ ಹೆಚ್ಚು ಬೆಲೆಯನ್ನು ನಮಗೆ ನಮ್ಮ ರಫ್ತುದಾರರು ಕೊಡ್ತಾ ಇದ್ದಾರೆ. ಮತ್ತು ಅದನ್ನು ಬೇರೆ ದೇಶಗಳಲ್ಲೂ ಭಾರತದ ಕಾಫಿಯನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಅದನ್ನು ಬ್ಲೆಂಡ್ ಆಗಿ ಪರಿವರ್ತನೆ ಮಾಡಿ ಒಳ್ಳೆಯ ಬೆಲೆಯನ್ನು ಪಡಿತಾ ಇದ್ದಾರೆ. ಆ ದಿಕ್ಕಿನಲ್ಲಿ ಇನ್ನೂ ಹಲವಾರು ಸಮಸ್ಯೆಗಳಿದೆ. ಆ ಸಮಸ್ಯೆಗಳೇನು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರಿಂದ ಒಂದು ಯುರೋಪ್ ದೇಶ ಒಂದು ಕಾನೂನನ್ನು ಹಾಕ್ತಾ ಇದೆ, ಇ ಯು ಡಿ ಆರ್ ಅಂತ, ಅಂದರೆ European Union Deregulation Forest Act ಅಂತ. ಅಂದರೆ ಯಾವುದೇ ತೋಟದಲ್ಲಿ ಮರಗಳನ್ನು ಕಡಿಬಾರ್ದು. ಅಂದರೆ ಇಪ್ಪತ್ತರಲ್ಲಿ ಇಸ್ವಿಲಿ ಏನಿರುತ್ತೆ ಅದು ಅದು ಮುಂದುವರಿ ಮುಂದುವರೆದಿರಬೇಕು. ಇಪ್ಪತ್ತರಿಂದ ಇಪ್ಪತ್ತೈದನೇ ಇಸ್ವಿಲಿ ಅದನ್ನು ನೋಡಿದಾಗ ಅವರು ಆ ಮರಗಳನ್ನೇನಾದ್ರು ಕಡಿದಿದ್ರೆ ಅದು ಕಾಫಿ ರಿಜೆಕ್ಟ್ ಆಗುತ್ತೆ. ಇದು ಭಾರತ ದೇಶಕ್ಕೆ ಒಂದೇ ಅಲ್ಲ, ಪ್ರಪಂಚದ ಎಲ್ಲ ದೇಶಗಳಿಗೆ ಯುರೋಪಿಯನ್ ಒಕ್ಕೂಟ ಈ ಕಾನೂನನ್ನು ಹಾಕಿದೆ.
ಈಗ ಆಲ್ರೆಡಿ ಅಪ್ಲೈ ಆಗಿದೆ.
ಅಂದರೆ ಇಪ್ಪತ್ತೈದು ಡಿಸೆಂಬರಿಂದ ದೊಡ್ಡ ಬೆಳೆಗಾರರಿಗೆ ಅಪ್ಲೈ ಆಗುತ್ತೆ, ಸಣ್ಣ ಬೆಳೆಗಾರರಿಗೆ ಇಪ್ಪತ್ತಾರರಿಂದ ಅಪ್ಲೈ ಆಗುತ್ತೆ.
ಅಪ್ಲೈ ಬೇರೆ. ಹಾಂ ಹಾಂ.
ಹಾಗಿದ್ದಾಗ ನಮ್ಮ ಬ ಬೆಳೆಗಾರರಿಗೆ ಒಂದೇ ಸತಿ ಈ ವಿಚಾರ ತಿಳಿದ ತಕ್ಷಣ ಅವರಿಗೆ ಒಂದಷ್ಟು ಓ ಎಲ್ಲರೂ ಬೆಲೆ ಕಡಿಮೆ ಆಗುತ್ತಾ ಅನ್ನೋದೊಂದು ಭಾವನೆಗಳು ಬರುತ್ತೆ. ಆದರೆ ಕಾಫಿ ಮಂಡಳಿ ಯಾವ ರೀತಿ ಯೋಚನೆ ಮಾಡುತ್ತೆ ಅಂದರೆ, ಕಾಫಿ ಮಂಡಳಿ ಯಾವಾಗಲೂ ಒಂದು ಮುಂದಾಲೋಚನೆ ಇಟ್ಕೊಂಡು ಕೆಲಸ ಮಾಡುತ್ತೆ ಮಾಡುತ್ತೆ ಅಂದರೆ ಅದನ್ನು ನಾವು ಒಂದು ಇಸ್ರೋ ಜೊತೆ ಟೈಅಪ್ ಮಾಡ್ಕೊಂಡಿದ್ದೀವಿ, ಮತ್ತು ಆಕ್ವಿಸ್ ಅಂತ ಒಂದು ಬಾರ್ಕೋಡ್ ಸಂಸ್ಥೆ ಜೊತೆಗೆ ಒಂದು ಸ್ಟಾರ್ಟಪ್ ಜೊತೆ ಮಾಡಿಕೊಂಡು ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಯಾವುದೇ ಕಾಫಿ ಯುರೋಪ್ ದೇಶಕ್ಕೆ ಹೋದರೆ ಅವ್ರದ್ದು ಲೇಬಲಲ್ಲಿ ಇರುತ್ತೆ, ಲೇಬಲ್ ಅವ್ರ ಬ್ಯಾಗಲ್ಲಿ ಲೇಬಲ್ ಇರುತ್ತೆ. ಆ ಲೇಬಲ್ನ ಕನ್ಸ್ಯೂಮರ್ ಅಥವಾ ರೋಸ್ಟರ್ ಸ್ಕ್ಯಾನ್ ಮಾಡಿದರೆ ಅವರು ಈ ತೋಟದಲ್ಲಿ ಏನಾದ್ರು ಸಂಶಯ ಇದ್ದರೆ ಅವ್ರು ಅದನ್ನು ಗೊತ್ತಾಗುತ್ತೆ ಎಲ್ಲಿಂದ ಪರ್ಚೇಸ್ ಮಾಡಿದ್ದು ಅಂತ. ಇಸ್ರೋ ಸಪೋರ್ಟ್ ತಗೊಂಡು ಅವರು ಮ್ಯಾಪಿಂಗ್ ಮಾಡಿಕೊಂಡ್ರೆ ಆ ಪ್ರದೇಶದಲ್ಲಿ ಏನಿದೆ, ಹೇಗಿತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿದೆ ಅಂತ ಲ್ಯಾಂಡ್ ಬಗ್ಗೆ ಒಂದು ಡಿಫ್ರೆನ್ಸ್ ಇದು ಗೊತ್ತಾಗುತ್ತೆ. ಒಂದು ಬಹುಶಃ ಮರಗಳು ಕಮ್ಮಿ ಆಗಿದ್ರೆ ಆ ಕಾಫಿ ರಿಜೆಕ್ಟ್ ಆಗುತ್ತೆ. ಮರಗಳ ಸಂಖ್ಯೆ ಯಥಾ ಮರಗಳ ಸಂಖ್ಯೆಯನ್ನು ಹೇಳಿಲ್ಲ ಅವರು, ನಾವು ಇಪ್ಪತ್ತಿದ್ರು ಆ ಇಪ್ಪತ್ತಿರಲೇಬೇಕು, ಸಂಖ್ಯೆಯನ್ನು ಅವರೇನು ರಿಸ್ಟ್ರಿಕ್ಟ್ ಮಾಡಿಲ್ಲ. ಸೊ ಮರಗಳನ್ನು ಕಡಿಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಒಂದು ಆ್ಯಪನ್ನು ಪ್ರ ಮಾಡಿದ್ದೀವಿ, ಇಂಡಿಯಾ ಕಾಫಿ ಆ್ಯಪ್ ಅಂತ ಒಂದು ಆ್ಯಪನ್ನು ಮಾಡಿಬಿಟ್ಟು ಪ್ರತಿಯೊಬ್ಬರು ರೈತರು ತನ್ನ ತೋಟದ ಬೌಂಡ್ರಿ ಸುತ್ತ ಹೋಗ್ಬಿಟ್ಟು ಪಾಲಿಗಾನ್ ಮಾಡ್ಕೊಂಡ್ಬಿಟ್ರೆ, ಅಥವಾ ಅವ್ರಿಗೆ ಆಗಲಿಲ್ಲ ಅಂದರೆ ನಾವು ಸಪೋರ್ಟಿವ್ ನಮ್ಮ ಕಾಫಿ ಬೋರ್ಡ್ ಅಫಿಷಿಯಲ್ಸ್ನ ಕಳಿಸ್ಬಿಟ್ಟು ಮಾಡಿಕೊಂಡು ಅದನ್ನು ಅವರು ಮಾಡಿಕೊಂಡು ಅವರ ಇದರಲ್ಲಿ ಆ್ಯಪಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅವರ ಕಾಫಿಯನ್ನು ಯಾರಾದರೂ ಚೆಕ್ ಮಾಡಬೇಕು ಅಂದರೆ ಅವ್ರು ಅವರೇ ಮ್ಯಾಪ್ ಮಾಡಿದ್ದ ತೋಟಗಳ ಕಾಫಿ ಗುಣಮಟ್ಟ ಗೊತ್ತಾಗುತ್ತೆ.
ಮ್ಯಾಪಿಂಗ್.
ಅಂದರೆ ಇ ಯು ಡಿ ಆರ್ ರೆಗ್ಯುಲೆನ್ಸಿ ಒಳಗಡೆ ಇದೆಯಲ್ಲ ಅಂತ ಈ ರೀತಿಯಾದ ಹೊಸತನದ ಕಾಫಿ ಮಂಡಳಿ ಯೋಚನೆ ಮಾಡುತ್ತೆ. ಇದರಿಂದ ಏನು ಅನುಕೂಲ ಅಂದರೆ, ಒಂದು ಬೋರ್ಡು ಸಾಮಾನ್ಯ ಜನರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಇಲ್ಲಿದ್ರೆ ಇದನ್ನು ನಾವು ಪ್ರೈವೇಟ್ನವ್ರಿಗೆ ಕೊಟ್ಟಿದ್ರೆ ಅಗೇನ್ ಆ ಚಾರ್ಜ್ಗಳು ಮತ್ತೆ ಬೆಳೆಗಾರರಿಗೆ ಬರುತ್ತೆ. ಹಾಗಾಗಿ ನಾವೇ ಕಾಫಿ ಮಂಡಳಿ ಇದನ್ನ ಅಷ್ಟು ಸುಂದರವಾಗಿ ಮಾಡಿದೆ. ಬಹುಶಃ ವಿಶ್ವದಲ್ಲಿ ಪ್ರಥಮವಾಗಿ ಈ ಪ್ರ ಈ ಈ ಥರದ ಪ್ರಯ ಪ್ರಯತ್ನವನ್ನು ಮಾಡಿ ನಾವು ಯಶಸ್ವಿ ಆಗ್ತೀವಿ ಅಂತ ನಂಗೆ ಭರವಸೆ ಇದೆ.
ಸೊ ಇದೆಲ್ಲ ಏನು ಅಂತಂದ್ರೆ ಗುಣಮಟ್ಟವನ್ನ ಮೇಂಟೈನ್ ಮಾಡೋಕ್ಕೆ ಜೊತೆಗೆ ರೈತರಿಗೆ ಒಳ್ಳೆ ಬೆಲೆ ಸಿಗ್ಲಿ ಅಂತ ಸಿಗ್ಲಿ ಅಂತ ಈ ತರ ರೂಲ್ಸ್ ಎಲ್ಲ ಬಂದ್ ಮಾಡ್ತಿದ್ದೀರಾ ಮಾಡ್ತಾ ಇದ್ದಾರೆ ಮೇಡಮ್.
ಸಿಗ್ಲಿ ಅನ್ನೋ ಉದ್ದೇಶ ಉದ್ದೇಶ ಮಾಡ ಅವ್ರು ಮಾಡ್ತಾ ಇದ್ದಾರೆ. ಅದನ್ನು ನಾವು ನಾವು ಅದಕ್ಕೆ ಬೇಕಾದ, ಯಾಕೆಂದರೆ ನಲವತ್ತೈದು ಪರ್ಸೆಂಟ್ ಕಾಫಿ ಭಾರತದ ಕಾಫಿ ಯುರೋಪ್ ದೇಶ ಬೈ ಮಾಡೋದು.
ಹಾ.
ನಾವು ಯಾವುದೇ ಹುಡುಗಾಟ ಆಡಂಗಿಲ್ಲ ಅದರಲ್ಲಿ, ಯಾಕೆಂದರೆ ನಮ್ಮ ಬೆಳೆಗಾರರಿಗೆ ತೊಂದರೆ ಆಗುತ್ತೆ. ಹಾಗಿದ್ದಾಗ ನಾವು ಹೇಗೆ ನಾವು ಒಳ್ಳೆಯ ಕಾಫಿಯನ್ನು ಕೊಡ್ತೀವಿ ಅನ್ನೋದನ್ನು ಅವರಿಗೆ ಹೇಳಿದರೆ, ಅದ್ರ ಜೊತೆಗೆ ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮಲ್ಲಿ ಭಾರತದಲ್ಲಿ ಸ್ಪೆಷಾಲಿಟಿ ಕಾಫಿ ಅಂತ ಅಂದರೆ ಕಾಫಿಯಲ್ಲಿ ಒಂದಷ್ಟು ಗುಣಮಟ್ಟದ ಅಂಶಗಳನ್ನು ಮತ್ತಷ್ಟು ಉತ್ಕೃಷ್ಟ ಪ್ರೋಸೆಸಿಂಗ್ ಇದೆ.
ಏರಿಸುವ
ಆ ಪ್ರೋಸೆಸಿಂಗ್ನ ಮಾಡಿದ ಕಾಫಿ ಸುಮಾರು ದುಪ್ಪಟ್ಟು ಬೆಲೆಗೆ ಹೋಗುತ್ತೆ. ಸೊ ನಾನು ಮಾಡ್ತಾ ಇದ್ದೀನಿ ಅದನ್ನು, ಯಾಕೆಂದ್ರೆ ನಾನು ಯಾವುದು ಮಾಡ್ದಲ್ಲೇ ಮಾತಾಡಲ್ಲ. ಹಾಗಿದ್ದಾಗ ಆ ದುಪ್ಪಟ್ಟು ಬೆಲೆಗೆ ಹೋದರೆ ನಿಮ್ಗೆ ಯಾವುದೇ ಪ್ರೈಸ್ ಕಡಿಮೆ ಆದರೂ ಆ ಬೆಲೆ ಅಂತೂ ಇರುತ್ತೆ. ಆ ದಿಕ್ಕಿನಲ್ಲಿ ನಾವು ಮಾರ್ಕೆಟ್ನ ಹೇಗೆ ಮಾಡಬಹುದು ಬೇರೆ ದೇಶದಲ್ಲಿ. ಇವತ್ತು ಮೂರು ಪರ್ಸೆಂಟ್ ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಅದನ್ನು ಹದಿನೈದು ಪರ್ಸೆಂಟಿಗೆ ಎರಡು ಸಾವಿರದ ನಲವತ್ತೇಳಕ್ಕೆ ತಗೊಂಡೋಗ್ಬೇಕು ಅಂತ ಗುರಿ ಇಟ್ಕೊಂಡು ವಿದೇಶಾಂಗ ಮಂತ್ರಿಗಳ ಒಂದು ಆಫೀಸಿಗೆ ಕಾಗದ ಬರೆದಾಗ ಅವರಿಂದ ಎಷ್ಟು ಒಳ್ಳೆಯ ಸಕಾರಾತ್ಮಕ ರೆಸ್ಪಾನ್ಸ್ ಬಂದರೆ, ಜಾಯಿಂಟ್ ಸೆಕ್ರೆಟರಿ ಯಾವುದು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಭಾರತ ಸರ್ಕಾರದ ಕಾಫಿ ಮಂಡಳಿಗೆ ಬಂದು ಬೆಳೆಗಾರನ ಭೇಟಿಯಾಗಿ ಅವರು ಏನೇನು ಸಲಹೆಗಳನ್ನು ಹೇಳಿದರು, ಆ ಸಲಹೆಗಳ ಮೇರೆಗೆ ಸುಮಾರು ಹನ್ನೆರಡು ದೇಶಗಳಲ್ಲಿ ಇವತ್ತು ಅಲ್ಲಿಯ ಕನ್ಸ್ಯೂಮರ್ ಮೆಂಟಾಲಿಟಿನ ಸರ್ವೆ ಮಾಡ್ತಾ ಇದ್ದಾರೆ external affairs on behalf of coffee planters, on behalf of coffee board. ಇದು ಹೊಸತನದ ಯೋಚನೆ.
ಅಷ್ಟೇ.
ಅಂದರೆ ಇದನ್ನು ಹೇಗೆ ಮಾರ್ಕೆಟ್ ಮಾಡ್ಬೋದು ಅನ್ನೋದಕ್ಕೆ ನಾವು ಯಾವ ರೀತಿ ಎಂಟರ್ ಆಗ್ಬೋದು, ಯಾವ ರೀತಿ ನಮ್ಮ ನಮ್ಮ ಬೆಳೆಗಾರರಿಗೆ ಲಾಭ ಆಗ್ಬೋದು ಅನ್ನೋ ದೃಷ್ಟಿಯಲ್ಲಿ ಇದನ್ನ ಮಾಡ್ತಾ ಇದ್ದೀವಿ. ಇದನ್ನ ಈಗ ಆಲ್ರೆಡಿ ಕಾರ್ಯರೂಪಕ್ಕೆ ಮಾಡಿದ್ದೀವಿ.
ಅಂದ್ರೆ ನಿಮ್ಮ ಕಾಫಿ ಬೋರ್ಡ್ ಏನಿದೆ ಸರ್, ನೀವೇ ಇವಾಗ ಚೇರ್ಮನ್ ಆಗಿದ್ದೀರಿ ಸರ್. ಕಾಫಿ ಬೋರ್ಡ್ನ ಮೇನ್ ಉದ್ದೇಶ ಬೆಳೆಗಾರರಿಗೆ ಒಳ್ಳೆ ಬೆಳೆ ಬರಬೇಕು, ಗುಣಮಟ್ಟ ಮೇಂಟೈನ್ ಮಾಡಬೇಕು. ಅದು ಅದು ಅದರಿಂದ ಒಂದು ಒಳ್ಳೆ ಸ್ಟ್ಯಾಂಡಾಗಿ ನಿಲ್ಬೇಕು. ಹಾಗೆ ಕ- ನಮ್ಮ ಭಾರತದ ಕಾಫಿ ಸ್ಟ್ಯಾಂಡಾಗಿ ನಿಲ್ಬೇಕು. ಯಾವಾಗ ಎಕ್ಸ್ಪೋರ್ಟ್ ಮಾಡ್ತೀವಿ, ವಿದೇಶಕ್ಕೆ ಕಳಿಸಿದಾಗ ಏನಾಗುತ್ತೆ, ಯಾ ಯಾವ ದೇಶದ ಕಾಫಿ ಅಂತ ಕೇಳ್ತಾರೆ. ದೇಶದಲ್ಲಿ ಹಲವು ಭಾಗದಲ್ಲಿ ಕಾಫಿ ಬೆಳೀತಾರೆ, ಯಾವ ದೇಶದ ಕಾಫಿ ಅಂತ ಕೇಳಿದಾಗ ಭಾರತ ಕಾಫಿ ಅಂತೇಳಿ ಜನ ಇಷ್ಟಪಡ್ಬೇಕು ಅಂತ ನೀವು ಇಷ್ಟೊಂದು ಕೆಲಸ ಮಾಡ್ತಾ ಇದ್ದೀರಿ ನೀವು.
ಹೌದು, ಅದರಲ್ಲಿ ಒಂದು ದುರಂತ ಅಂದರೆ ಇವತ್ತು ಬೇರೆ ಬೇರೆ ದೇಶಕ್ಕೆ ಕಾಫಿ ಹೋಗುತ್ತೆ, ಆದರೆ ಭಾರತೀಯ ಕಾಫಿ ಅಂತ ಎಲ್ಲೂ ಇಲ್ಲ.
ಹಾ, ಎಲ್ಲೂ ಇಲ್ಲ, ಇಂಡಿಯನ್ ಕಾಫಿ ಅಂತ ಎಲ್ಲೂ ಇಲ್ಲ.
ಅವ್ರು ಅದನ್ನು ಇಂಡಿಯನ್ ಎಲ್ಲೂ ಇಲ್ಲ, ಅದನ್ನು ತಗೊಂಡ್ಕೊಳ್ಳಿ. ಆದರೆ ನಾವೀಗ ಸಸ್ಟೈನಬಲ್ ಸ್ಟ್ಯಾಂಡರ್ಡ್ ಅಂತ ಒಂದು ಇಂಡಿಕಾಫ್ ಅಂತ ಭಾರತದ ಕಾಫಿಯನ್ನು ನಾವು ಇನ್ಯಾರೇ ಎಕ್ಸ್ಪೋರ್ಟ್ ಮಾಡಬೇಕಾದ್ರೂ ಆ ಟ್ಯಾಗನ್ನು ಹಾಕಬೇಕು. ಆ ಟ್ಯಾಗನ್ನು ಹಾಕಿದಾಗ ಏನಾಗುತ್ತೆ, ಅದು ಭಾರತೀಯ ಕಾಫಿ ಅಂತ ಗೊತ್ತಾಗುತ್ತೆ.
ಹಾ,
ಭಾರತೀಯ ಕಾಫಿ ಉತ್ಕೃಷ್ಟ ಇದೆ, ಆದರೆ ಅದನ್ನು ಪ್ರಾಪರಾಗಿ ಮಾರ್ಕೆಟ್ ಆಗಿಲ್ಲ ಎಲ್ಲೂ.
ಓಕೆ ಸರ್,
ಅದನ್ನು ಈಗ ಆ ಆ ದಿಕ್ಕಿನಲ್ಲೂ ನಾವು ಹೋಗ್ತಾ ಇದ್ದೀವಿ.
ಓಕೆ,
ಇನ್ನೊಂದ್ಸಲ ಕೆಲವೇ ದಿವಸಗಳಲ್ಲಿ ಈ ವರ್ಷ ಬಹುಶಃ ಇಂಡಿಕಾಫ್ ಕಾಫಿ ಬೇರೆ ದೇಶಗಳಿಗೆ ಹೋಗುತ್ತೆ, ಅದು ಒಂದು ಕೆಲಸ ಆಗುತ್ತೆ.
ಹೋಗುತ್ತೆ. ಆಯ್ತು.